ನಾನು Arakshaka vani ವರದಿಗಾರರಾದ Sumaya.
Association for Protection of Civil 6ರಿಂದ ಇದು ಸತತವಾಗಿ ಕಾರ್ಯನಿರ್ವಹಿಸ್ತಾ ಇದೆ. ಇದು ಈ ಸಂಘಟನೆಯಲ್ಲಿ 1100 ವಕೀಲರು ಇದರಲ್ಲಿ ಸದಸ್ಯರಾಗಿದ್ದಾರೆ. ನಾಗರಿಕರಲ್ಲಿ ಕಾನೂನಿನ ಅರಿವು ಮೂಡಿಸುವುದು ಹಾಗೂ ನ್ಯಾಯ ಕೊಡಿಸುವ ಕೆಲಸ ಈ ಸಂಘಟನೆಯಲ್ಲಿ ಆಗ್ತಾ ಇದೆ.
ನಾನು Arakshaka vani ವರದಿಗಾರರಾದ Sumaya KB. Association for Protection of Civil Rights Chikkamagaluru ಜಿಲ್ಲೆ ಅಧ್ಯಕ್ಷರಾದ ಮೊಹಮ್ಮದ್ ಸಮಿಉಲ್ಲಾ ರವರ ಜೊತೆ ಸುದ್ದಿಗೋಷ್ಠಿ ನಡೆಯಿತು ಸರ್.
ನಮಸ್ತೆ.
ಸರ್, ನಿಮ್ಮ ಎಪಿಸಿ ಸಂಘಟನೆಯ ಪರಿಚಯ?
Association for Protection of Civil Rights ಇದು ನ್ಯಾಷನಲ್ ಲೆವೆಲ್ ಆರ್ಗನೈಸೇಷನ್ ಆಗಿದೆ. ಇದರಲ್ಲಿ 2006ರಿಂದ ಇದು ಸತತವಾಗಿ ಕಾರ್ಯನಿರ್ವಹಿಸ್ತಾ ಇದೆ. ದೇಶದ ಸುಮಾರು 20 ರಾಜ್ಯಗಳಲ್ಲಿ ಹಾಗೂ ರಾಜ್ಯದ 25 ಜಿಲ್ಲೆಗಳಲ್ಲಿ ಇದು ಕಾರ್ಯನಿರ್ವಹಿಸ್ತಾ ಇದೆ. ನ್ಯಾಷನಲ್ ಪ್ರೆಸಿಡೆಂಟ್ ಆಗಿ ಬಾಂಬೆ ಹೈಕೋರ್ಟಿನ ವಕೀಲರಾದ ಉಚ್ಚಾಲ ಅವರು ಹಾಗೂ ರಾಜ್ಯ ಅಧ್ಯಕ್ಷರಾಗಿ ಸುಧೀರ್ ಕುಮಾರ್ ಮುರಳಿ ಅವರು, ಕಾರ್ಯದರ್ಶಿಯಾಗಿ ನಿಯಾಸ್ ಪಾಷಾ ಅವರು, ಹೈಕೋರ್ಟ್ ವಕೀಲರು. ಇದೇ ಥರ ಇದು ಈ ಸಂಘಟನೆಯಲ್ಲಿ 1100 ವಕೀಲರು ಇದರಲ್ಲಿ ಸದಸ್ಯರಾಗಿದ್ದಾರೆ. ಹಾಗೂ ರಾಜ್ಯ ಸಮಿತಿಯಲ್ಲಿ ನಿವೃತ್ತಿ ಪೊಲೀಸ್ ಅಧಿಕಾರಿಗಳು ಹಾಗೂ ರೈತ ಸಂಘದ ಮುಖಂಡರು, ಲೆಕ್ಚರರ್ಸ್ಗಳು, ಸಾಹಿತಿಗಳು ಇದರ ರಾಜ್ಯ ಸಮಿತಿಯಲ್ಲಿ ಸದಸ್ಯರಾಗಿದ್ದಾರೆ.
ಸರ್, ನಿಮ್ಮ ಈ ಸಂಘಟನೆಯ ಕೆಲಸ ಕಾರ್ಯಗಳು ಯಾವಾಗಿಂದ ನಡೆಸ್ತಾ ಇದ್ದೀರಾ?
ಈ ಸಂಘಟನೆಯಲ್ಲಿ ನಾನು ಸುಮಾರು 14 ವರ್ಷದಿಂದ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಈ ಸಂಘಟನೆಯ ಮುಖ್ಯ ಉದ್ದೇಶ ನಾಗರಿಕರಲ್ಲಿ ಕಾನೂನಿನ ಅರಿವು ಮೂಡಿಸುವುದು ಹಾಗೂ ವರ್ಕ್ಶಾಪ್ ಕಂಡಕ್ಟ್ ಮಾಡುವುದು. ಇದೇ ಥರ ದೌರ್ಜನ್ಯಕ್ಕೆ ಒಳಪಟ್ಟವರಿಗೆ ನ್ಯಾಯ ಕೊಡಿಸುವ ಕೆಲಸ ಈ ಸಂಘಟನೆಯಲ್ಲಿ ಆಗ್ತಾ ಇದೆ.
ಸರ್, ನಿಮ್ಮ ಈ ಸಂಘಟನೆಯ ಉದ್ದೇಶ?
ಈ ಸಂಘಟನೆಯ ಉದ್ದೇಶ ದೌರ್ಜನ್ಯಕ್ಕೆ ಒಳಪಟ್ಟವರಿಗೆ ನ್ಯಾಯ ಕೊಡಿಸುವುದು ಮತ್ತು ಕಾನೂನಿನ ಅರಿವು ಮೂಡಿಸೋದು, ಕಾನೂನಿನ ಸಲಹೆ ನೀಡುವುದು ಈ ಮುಖ್ಯ ಉದ್ದೇಶ ಆಗಿದೆ ಸರ್.
ಸರ್, ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕಿನ ಗೆದ್ಲಹಳ್ಳಿಯಲ್ಲಿರುವ ಮೊರಾರ್ಜಿ ವಸತಿ ಶಾಲೆಯ ಮಾಹಿತಿ ಯಾವಾಗ ಗಮನಕ್ಕೆ ಬಂತು ಸರ್?
ಇದರಲ್ಲಿ ಏನಿದೆ ಅಂತ ಹೇಳಿದರೆ, ಕೊಪ್ಪ, ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲೂಕಿನಲ್ಲಿ ಹಾಸ್ಟೆಲಲ್ಲಿ ಏನು ಎರಡು ವಿದ್ಯಾರ್ಥಿಗಳು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ನಂತರ ನಾವು ಜಿಲ್ಲಾ ಸಮಿತಿಯಲ್ಲಿ ಜಿಲ್ಲೆಯ ಎಲ್ಲ ವಸತಿ ನಿಲಯಗಳಿಗೆ ಭೇಟಿ ನೀಡಿ ಅಲ್ಲಿ ಮಕ್ಕಳಿಗೆ ಆಗ್ತಾ ಇರುವಂಥ ತೊಂದರೆಗಳು ಮತ್ತು ಅವ್ಯವಸ್ಥೆ ಬಗ್ಗೆ ತಿಳ್ಕೊಳ್ಳೋಕ್ಕೋಸ್ಕರ ಈ ಇಡೀ ಜಿಲ್ಲೆಯಲ್ಲಿ ಎಷ್ಟು ಹಾಸ್ಟೆಲ್ಗಳಿದ್ದಾವೆ, ಆ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆಯಾಗಿ ಮತ್ತು ಪೋಷಕರದೊಂದಿಗೆ ಭೇಟಿ ನೀಡಿ ಅಲ್ಲಿಂದ ಅವ್ಯವಸ್ಥೆ ಬಗ್ಗೆ ತಿಳ್ಕೊಳ್ಳೋಕ್ಕೆ ನಾವು ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದು. ಇದರದೇ ಭಾಗವಾಗಿ ನಾವು ಕಡೂರು ತಾಲೂಕಿನ ಗೆದ್ಲೆಹಳ್ಳಿಯಲ್ಲಿರುವ ಅಲ್ಪಸಂಖ್ಯಾತರ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗೆ ಭೇಟಿ ನೀಡಿದ್ದು. ಅಲ್ಲಿ ನಮಗೆ ಭೇಟಿ ನೀಡಿದ ನಂತರ ಗೊತ್ತಾಯಿತು ಅಲ್ಲಿ ಒಂದು ಬಹಳಷ್ಟು ಸಮಸ್ಯೆ ಮಕ್ಕಳು ಎದುರಿಸ್ತಾ ಇದ್ದಾರೆ. ಮುಖ್ಯವಾಗಿ ಅಲ್ಲಿ ಸಮಸ್ಯೆ ಆಗಿರೋದು 2 ತಿಂಗಳಿಂದ ಮಕ್ಕಳಿಗೆ ಬಿಸಿನೀರಿಂದ ವ್ಯವಸ್ಥೆ ಇಲ್ಲ. 2 ತಿಂಗಳಿಂದ ತಣ್ಣೀರಲ್ಲಿ ಸ್ನಾನ ಮಾಡಿ ಆರೋಗ್ಯದಲ್ಲಿ ಬಹಳ ಏರ್ಪೇರು ಕಂಡು ಬಂದಿದ್ದು, ಮಕ್ಕಳು ಈ ನೋವನ್ನು ನಮ್ಮ ಹತ್ರ ಹಂಚಿಕೊಂಡಿದ್ದಾರೆ. ಇದೇ ಥರ ಊಟದ ಗುಣಮಟ್ಟನೂ ಸಹ ಅಲ್ಲಿ ಸರಿ ಇಲ್ಲ ಅಂತ ಮಕ್ಕಳು ನಮ್ಮ ಹತ್ರ ಕಂಪ್ಲೇಂಟ್ ಮಾಡಿದ್ದಾರೆ. UPS ಸಹ ಕೆಟ್ಟೋಗಿದೆ, ಕರೆಂಟು ಹೋದರೆ ಅಲ್ಲಿ ತಕ್ಷಣ ಮಕ್ಕಳು ಕರೆಂಟಿನ ವ್ಯವಸ್ಥೆ ಇಲ್ಲ, ಕತ್ಲೆಯಲ್ಲಿ ಇರಬೇಕಾಗುತ್ತೆ. ಇದ್ರ ಬಗ್ಗೆ ನಾವು ಅಲ್ಲಿ
ಸರ್, ಜಿಲ್ಲಾಧಿಕಾರಿಗಳಿಗೆ ಗಮನಕ್ಕೆ ತಂದ್ರೆ.
ಮೊದಲು ನಾವು ಇದ್ರ ಬಗ್ಗೆ ಪ್ರಿನ್ಸಿಪಲ್ ಆದ ಮಂಜುಳಾ ಮೇಡಮಿಗೆ ವಿಚಾರಿಸಿದಾಗ ಅವರು ಸಹ 2 ತಿಂಗಳಿಂದ ಈ ಬಿಸಿನೀರಿನ ಸಮಸ್ಯೆ ಇದೆ, ಮಕ್ಕಳಿಗೆ ಇಲ್ಲಿ 2 ತಿಂಗಳಿಂದ ಬಿಸಿನೀರು ಇಲ್ಲ ಅಂತ ಒಪ್ಪಿಕೊಂಡಿದ್ದು. ಅವರಿಗೆ ವಿಚಾರಿಸಿದಾಗ ನೀವು ಮೇಲ್ ಅಧಿಕಾರಿಗೆ ಏನಾರ ಗಮನಕ್ಕೆ ತಂದೀರಂತ ಕೇಳಿದಾಗ ಅವರು ಸಹ ನಾವು ತಂದಿದ್ದೀವಿ, ಅದು ಸರಿಯಾದ ಉತ್ತರ ಅಲ್ಲಿಂದ ಬಂದಿಲ್ಲ ನಮಗೆ ಅಂತ ಅವರು ಹೇಳಿದರು. ನಾವು ತಕ್ಷಣ ಅಲ್ಲಿ ಅಲ್ಪಸಂಖ್ಯಾತರ ಡಿಸ್ಟಿಕ್ ಆಫೀಸರ್ ಏನಿದ್ದಾರೆ ಅವರಿಗೆ ನಾವು ಕೇಳಿದಾಗ ಅವ್ರು ಏನು ಹೇಳ್ತಾರೆ ಅಂತ ಹೇಳಿದರೆ, ನಮ್ಮ ಗಮನಕ್ಕೂ ಇಲ್ಲಿ ತನಕ ಬಂದಿಲ್ಲ, ನಾನು ಏನಂತ ಅದು ಒಂದು ಸ್ವಲ್ಪ ವಿಚಾರ ಮಾಡಿ ತಿಳ್ಕೊತೀನಿ ಅಂತ ಒಂಥರ ಬೇಜವಾಬ್ದಾರಿತನ ಉತ್ತರ ಕೊಟ್ಟರು. ಆಗ ನಂತರ ಮತ್ತೆ ನಾವು ಒಂದು 2-3 ದಿವಸ ನಂತರ ಮತ್ತೆ ಕೇಳಿದೆ, ಸರ್ ಅಲ್ಲಿ ಏನಾರ ವ್ಯವಸ್ಥೆ ಮಾಡಿದ್ದೀರಾ, ನೀರಿನ ಬಿಸಿನೀರಿನ ವ್ಯವಸ್ಥೆ ಮಾಡಿದ್ದೀರಾ ಅಂತ ಕೇಳಿದ್ದಕ್ಕೆ ಅವರು ಇಲ್ಲ, ನೋಡಿತಾ ಇದ್ದೀನಿ, ಕೇಳ್ತಾ ಇದ್ದೀನಿ, ಅದು ಮಾಡ್ತಾ ಇದ್ದೀನಿ ಅಂತರ ಒಂದು ಲೇಜಿತನ ಅವರು ತೋರಿಸಿದ್ರು. ಸೊ ನಾವು ಅದಕ್ಕೆ ಜಿಲ್ಲಾಧಿಕಾರಿ ಗಮನಕ್ಕೆ ತಂದಿದ್ದೀವಿ. ಇದು ಜಿಲ್ಲಾಧಿಕಾರಿಗೆ ಒಂದು ಮನವಿ ಪತ್ರ ಸಹ ಒಂದು ಕೊಟ್ಟಿದ್ದೀವಿ. ಜಿಲ್ಲಾಧಿಕಾರಿಗಳು ನಮ್ಮ ಮನವಿ ಪತ್ರಕ್ಕೆ ಸ್ಪಂದಿಸಿ ತಕ್ಷಣವೇ ಈ ಸಮಸ್ಯೆಯನ್ನು ಬಗೆಹರಿಸ್ಕೊಡ್ತೀನಿ ಅಂತ ಹೇಳಿ ಒಂದು ವಿಶ್ವಾಸವನ್ನು ಕೊಟ್ಟರು.
Arakshakavani ಸುದ್ದಿಗೋಷ್ಠಿಯಲ್ಲಿ ಭಾಗವಹಿಸಿದ್ದಕ್ಕೆ ಧನ್ಯವಾದಗಳು ಸರ್. ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕಿನ ಗೆಜ್ಜೆಹಳ್ಳಿ ಅಲ್ಪಸಂಖ್ಯಾತರ ವಸತಿ ಶಾಲೆಯ ನೀವು ತಾವು ಭೇಟಿ ನೀಡಿದ್ದು, ಇಲ್ಲಿ ಯಾವ್ಯಾವ ಸಮಸ್ಯೆ ಕಂಡು ಬಂತು ಸರ್?
ಇಲ್ಲಿ ಮುಖ್ಯವಾಗಿ ಮಕ್ಕಳಿಗೆ 2 ದಿನದಿಂದ ಬಿಸಿನೀರಿಂದ ವ್ಯವಸ್ಥೆ ಇಲ್ಲದೆ ಮಕ್ಕಳು ತಣ್ಣೀರಲ್ಲಿ ಸ್ನಾನ ಮಾಡ್ತಾ ಇದ್ದು, ಆರೋಗ್ಯದಲ್ಲಿ ಏರ್ಪೇರು ಕಂಡು ಬಂದಿದ್ದು, ಅದು ಒಂದು ದೊಡ್ಡ ಸಮಸ್ಯೆಯನ್ನು ಮಕ್ಕಳು ನಮ್ಮ ಹತ್ರ ಹಂಚಿಕೊಂಡರು. ಅವರು ಅವ್ರಿಗೆ ಆಗುವಂಥ ಅಲ್ಲಿ ತೊಂದರೆ, ಅವರು ಆಗಿರುವಂಥ ಆರೋಗ್ಯದಲ್ಲಿ ಏರ್ಪೇರು ಅದೆಲ್ಲ ವಿವರವನ್ನು ನಮಗೆ ನಮ್ಮ ಹತ್ರ ಹೇಳಿಕೊಂಡಿದ್ದು. ಇದ್ರ ಬಗ್ಗೆ ನಾವು ಪ್ರಿನ್ಸಿಪಲ್ ಆಗಿ ವಿಚಾರಿಸಿದಾಗ ಅವರು ಸಹ 2 ತಿಂಗಳಿಂದ ಇಲ್ಲಿ ಬಿಸಿನೀರು ಸಮಸ್ಯೆ ಇಲ್ಲ ಅಂತ ಒಪ್ಪಿಕೊಂಡು, ಅವ್ರಿಗೆ ನಾವು ವಿಚಾರಿಸಿದ್ವಿ, ನೀವೇನು ಮೇಲಧಿಕಾರಿಗಳಿಗೆ ಇದು ಗಮನಕ್ಕೆ ತಂದಿದ್ದೀರಾ ಅಂತ ಕೇಳಿದಾಗ, ನಾವು ತಂದಿದ್ದೀವಿ, ಆದರೂ ಸಹ ಅಲ್ಲಿಂದ ನಮಗೆ ಏನು ಸರಿಯಾದ ರೀತಿಯಲ್ಲಿ ಉತ್ತರ ಬಂದಿಲ್ಲ ಅಂತ ಅವರು ಒಪ್ಪಿಕೊಂಡ್ರು.
Arakshakavani ಪತ್ರಿಕಾಗೋಷ್ಠಿಗೆ ಭಾಗವಹಿಸಿದ್ದಕ್ಕೆ ಧನ್ಯವಾದಗಳು ಸರ್.